ಮಲ್ಲಿಕಾರ್ಜುನ್, ಒಳಗೋಗಿ ತಗೊಳ್ಳಿ ಸರ್. ಒಳಗಡೆ ತಗೊಳ್ಳಿ. ತಗೊಳ್ಳಿ. ಒಳಗೆ ತಗೊಳ್ಳಿ. ಬನ್ನಿ ಸ್ವಾಮಿ, ದೇವ್ರು ತಗೊಳ್ಳಿ ಜಲ್ದಿ. ಅಯ್ಯಪ್ಪ ಅಯ್ಯಪ್ಪ, ಏಳೆಯಪ್ಪ, ಎಂಗಳಪ್ಪ, ಗುರುವಿನ್ ಗುರುವೇ, ಗುರುವಾಯೂರಪ್ಪ, ಕಾಪಾಡಪ್ಪ.
ತಿರುಗುತ್ತಾವ నువ్వు?
ಸಮಸ್ತ ವೀಕ್ಷಕರಿಗೆ ಹಾಗೂ ಸಮಸ್ತ ರಾಷ್ಟ್ರ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ನಿಜವಾಗ್ಲೂ ಪುಣ್ಯ ದಿನ, ಬಹಳ ಖುಷಿ ಕೊಡುತ್ತೆ. ಸನಾತನ ಹಿಂದೂ ಧರ್ಮದಲ್ಲಿ ಆಚಾರ ವಿಚಾರಗಳು ಒಂದು ಕಡೆ ಆದರೆ, ಪ್ರಕೃತಿಯ ಪರ್ವದ ಕಾಲ ಮತ್ತೊಂದು ಕಡೆ. ಏನು ಭೂಲೋಕದ ಒಂದು ರಮಣೀಯವಾದ ಒಂದು ಪ್ರಕೃತಿಯ ವಿಸ್ಮಯ ಕೂಡ ಹೌದು, ಕೌತುಕವೂ ಕೂಡ ಹೌದು. ಅಂತಂದ್ರೆ ದಕ್ಷಿಣಾಯನದಿಂದ ಸೂರ್ಯಪಥ ಉತ್ತರಾಯಣಕ್ಕೆ ಸಂಚಲನ ಮಾಡುವ ಈ ಒಂದು ಪರ್ವಯುಗದಲ್ಲಿ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಿಕರೇನಿದ್ದಾರೆ, ನಮ್ಮ ಆಚಾರ ವಿಚಾರಗಳು, ವಾಸ್ತು ಶಿಲ್ಪ ತಜ್ಞರು, ದತ್ತಾಂಶ ಮತ್ತು ರೇಖಾಂಶ, ಖಗೋಳ ವಿಜ್ಞಾನಿಗಳು, ವೈಜ್ಞಾನಿಕವಾಗ್ಲೂ ಕೂಡ ಹೌದು, ಧಾರ್ಮಿಕವಾಗೂ ಕೂಡ ಹೌದು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯನ ಪಥ ಬದಲಾವಣೆ ಮಾಡುವಾಗ ಈ ಒಂದು ಪ್ರಕೃತಿಯಾಗುವಂತ ಬದಲಾವಣೆಗಳು. ಇವತ್ತು ಸೂರ್ಯ ಪಥ, ಸೂರ್ಯ ರಶ್ಮಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬಂದು ಪ್ರಕೃತಿಯ ಒಳಗೆ ಮತ್ತು ಹೊರಗೆ ಎರಡು ವಿಧವಾದ ವಿಸ್ಮಯ ಜಗತ್ತು ಈ ಪ್ರಪಂಚದಲ್ಲಿ ನಾವು ನೀವು ನೋಡ್ಬೋದು. ನಿಜವಾಗ್ಲೂ ಬಹಳ ಖುಷಿ ಕೊಡೋ ವಿಚಾರ. ಅಂತ ಒಂದು ಪುಣ್ಯ ಭೂಮಿಗೆ ನಾವು ಹುಟ್ಟಿದೀವಲ್ಲ, ನಿಜವಾಗ್ಲೂ ನಮ್ಮ ಪೂರ್ವಿಕರಿಗೆ, ಸನಾತನ ಹಿಂದೂ ಧರ್ಮಕ್ಕೆ, ಈ ರಾಷ್ಟ್ರದ ಭಾವೈಕ್ಯತೆ ಮತ್ತು ಸಾರ್ವಭೌಮತ್ವಕ್ಕೆ ನಾನು ಶಿರಬಾಗಿ ನಮಿಸುತ್ತೇನೆ. ಮತ್ತೆ ಈ ದಿನ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಜಗಜೀವನ್ ರಾಮನಗರ ಏನು ಹಸಿರು ಕ್ರಾಂತಿ ಹರಿಕಾರ, ಉಪ ಪ್ರಧಾನಿಗಳಾಗಿರ್ತಕ್ಕಂಥ ಬಾಬು ಜಗಜೀವನ್ ರಾಮನಗರ ಬಡಾವಣೆಯ ಸುತ್ತಮುತ್ತಲು ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು, ಶ್ರೀಧರ್ಮಶಾಸ್ತ್ರ ಸೇವಾ ಸಮಿತಿಯಾಗಿ 54 ವರ್ಷಗಳ ಕಾಲ ಈ ಒಂದು ಅಯ್ಯಪ್ಪ ಸ್ವಾಮಿ ಜಾತ್ರೆನ ಮಾಡ್ತಾ ಇದ್ದಾರೆ. ವೀರಮಣಿಕಂಠ ಸೇವಾ ಟ್ರಸ್ಟ್ ಅವರು 15ನೇ ವರ್ಷ, ಜ್ಞಾನಕ್ಷಿ ಭುವನೇಶ್ವರಿ ದೇವಸ್ಥಾನದ ನನ್ನ ಸಹೃದಯ ಸಹೋದರರು 25ನೇ ವರ್ಷ. ಹೀಗೆ 10 ಹಲವಾರು ಅಯ್ಯಪ್ಪ ಸಂಘಗಳು ಸೇರ್ಕೊಂಡು ಈ ದಿನ ಶಬರಿಮಲೆಗೆ ಇರುಮುಡಿ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊಳ್ತಾ, ಏನು ಇವತ್ತು ಭೂಲೋಕದಲ್ಲಿ ಈ ಪ್ರಕೃತಿಯಲ್ಲಾಗೋ ವಿಸ್ಮಯಗಳು ನಿಜವಾಗ್ಲೂ ಖುಷಿ ಕೊಡ್ತದೆ, ನಮಗೂ ನಿಮಗೂ ಗೋಚರ ಕೂಡ ಆಗುತ್ತೆ. ಉತ್ತರಾಯಣದಲ್ಲಿ ಒಂದು ಕಡೆ ಆದ್ರೆ ದಕ್ಷಿಣಾಯನದಲ್ಲಿ ಒಂದ್ ಕಡೆ ಇರ್ತದೆ. ಇವತ್ತು ಸೂರ್ಯ ರಶ್ಮಿ ಪಥ ಉತ್ತರಾಯಣಕ್ಕೆ ಬಂದಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಆರೋಗ್ಯವಾಗಿರ್ಲಿ, ಭಾಗ್ಯದಿಂದ ಕೂಡಿರ್ಲಿ, ಎಲ್ಲರಿಗೂ ಕೂಡ ಆರೋಗ್ಯ, ನೆಮ್ಮದಿ, ಸಹಬಾಳ್ವೆ ಜೀವನ ಸಿಗ್ಲಿ. ಸನಾತನ ಹಿಂದೂ ಧರ್ಮದಲ್ಲಿ ಸಮ ಸಮಾಜದತ್ತ ಹೆಜ್ಜೆ ಹಾಕ್ತಾ ಎಲ್ಲಾ ಧರ್ಮಗಳನ್ನ ಸೇರ್ಕೊಂಡು ನಾವು ನೀವೆಲ್ಲ ಸೇರ್ಕೊಂಡು ಒಂದು ವಿಶ್ವ ಭಾರತವನ್ನ ಒಗ್ಗಟ್ಟಿನಿಂದ ಕಟ್ಟೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇದು ಯಾವುದೇ ಲಾಭಕ್ಕಾಗಲ್ಲ, ಪ್ರಚಾರಕ್ಕಾಗಲ್ಲ ಅಥವಾ ಸ್ವಾರ್ಥಕ್ಕಾಗಲ್ಲ. ನಾವು ನೀವು ಸೇರಿ ಏನು ಈ ಭಾರತ ದೇಶದಲ್ಲಿ ಭವ್ಯ ಭಾರತ ಏನು ಇದೆ, ಆ ಭವ್ಯ ಭಾರತವನ್ನ ಕಟ್ಟಲಿಕ್ಕೆ ನಮ್ಮೆಲ್ಲರ ಸಮಾಜದ ಒಂದು ಸಹಕಾರ ಬಹಳ ಮುಖ್ಯ ಅಂತ ಕೇಳ್ತಾ ನನ್ನ ಮಾತಿಗೆ ವಿರಾಮ ತೆಗೆದುಕೊಳ್ತೇನೆ.